ಪೇಪರ್ ಜಾಸ್ತಿ ಮಾಡಿದ್ರು, ಲಿಕ್ಕರ್ ರೇಟು ಪಾಪ ಬಡವ ಕುಡಿಯೋ ಒಂದು ಕ್ವಾರ್ಟರ್ ಮೇಲೂ ಐವತ್ತು ರೂಪಾಯಿ ಜಾಸ್ತಿ ಆಯ್ತು. ಬಡವರು ಜೇಬನ್ನು ಹರಿದ್ರಿ. ಎಲೆಕ್ಟ್ರಿಸಿಟಿ ರೇಟ್ ಜಾಸ್ತಿ ಆಯ್ತು, ಬಸ್ಸಿನ ಧಾರಣೆ ಎರಡು ಪಟ್ಟು ಆಯ್ತು. ಯಾವುದನ್ನು ಬಿಟ್ಟಿದ್ದೀರಿ ನೀವು? ಇದೆಲ್ಲದರಿಂದ ಆಕ್ರೋಶಿತರಾಗಿದ್ದಾರೆ ಜನ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ. ಅದಕ್ಕಾಗಿ ಏನಾದ್ರು ಒಂದ್ ಸ್ವಲ್ಪ ದಿನ ಮನರಂಜನೆ ಕೊಡಬೇಕು ಅಂತ, ಒಂದ್ ಎರಡು ಮೂರು ದಿವಸ ಒಂದು ಮಾನಸಿಕವಾಗಿ ಗೊಂದಲ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಒಂದೇ ಇತ್ತೀಚಿನ ಸ್ಟ್ರಾಟಜಿ ಕಾಂಗ್ರೆಸ್ ಈ ರೀತಿ ಮಾಡ್ತಾ ಇದೆ. ಒಂದು ವೇಳೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬಂದ ಲಾಭ ಆಯ್ತು. ಸುಮಾರು ಅರವತ್ತು ವರ್ಷ ಈ ದರಿದ್ರ ಕಾಂಗ್ರೆಸ್ ಆಳಿ ಈ ರಾಷ್ಟ್ರವನ್ನ ಉದ್ಧಾರ ಆಗ್ಲಿಕ್ಕೆ ಬಿಡದೇನೆ ಹಿಂಡಿ ಹಿಪ್ಪೆಕಾಯಿ ಮಾಡಿರ್ತಕ್ಕಂಥದ್ದು ನಿಮ್ಮ ಸರ್ಕಾರ, ನಿಮ್ಮ ಆಡಳಿತ. ಈ ಹನ್ನೊಂದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಜನ, ಹನ್ನೊಂದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಜನ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಬಂದಿದ್ದಾರೆ, ಬಡತನ ರೇಖೆಯಿಂದ ಮೇಲೆ ಬಂದಿದ್ದಾರೆ. ನಾವಲ್ಲ, ಬಿಜೆಪಿ ಅವರು ಹೇಳಿದ್ದಲ್ಲ, ವರ್ಲ್ಡ್ ಬ್ಯಾಂಕ್ ಸಮೀಕ್ಷೆ ಮಾಡಿ ಮೊನ್ನೆ ಪ್ರಕಟ ಮಾಡಿದೆ. ಇವತ್ತು ಈ ರಾಷ್ಟ್ರ ಹೆಮ್ಮೆಯಿಂದ ತಲೆ ಎತ್ತಿ ಈ ರಾಷ್ಟ್ರದಲ್ಲಿ ನಿಂತಿದೆ. ಈ ಜಗತ್ತಿನಲ್ಲಿ ಜಗತ್ತು ಈ ರಾಷ್ಟ್ರಕ್ಕೆ ಗೌರವ ಕೊಡ್ತಾ ಇದೆ. ಈ ರಾಷ್ಟ್ರದ ಪ್ರಧಾನಿ, ರಾಷ್ಟ್ರಪತಿ ವಿದೇಶಕ್ಕೆ ಹೋದಾಗ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡ್ತಾ ಇದ್ದಾರೆ. ಒಂದು ಅಭಿವೃದ್ಧಿಶೀಲ ರಾಷ್ಟ್ರದಿಂದ ಬರ್ತಾ ಇರುವಂತಹ ಒಬ್ಬ ಪ್ರಧಾನಿ ಅನ್ನುವಂತಹ ಹೆಗ್ಗಳಿಕೆ. ಹೀಗಾಗಿ ಇವತ್ತು ಅನೇಕ ಶಕ್ತಿಗಳ ಒಗ್ಗೂಡಿ ತನ್ನೆಲ್ಲ ಶಕ್ತಿಯನ್ನು ಹರಿಸಿ, ನನ್ನ ಮಿತ್ರರು ಹೇಳಿದ್ರು, ನವೀನ್ ಅವರು ಏನ್ ಮಾಡ್ತಾ ಇದ್ದಾರೆ, ಈ ರಾಷ್ಟ್ರದ ಅಸ್ಮಿತೆಯನ್ನು ಅಳಿಸಿ ಹಾಕ್ಬೇಕು, ಈ ರಾಷ್ಟ್ರದ.